ಸಾಕಪ್ಪ ಸಾಕು! ಸಾಕಪ್ಪ ಸಾಕು! ಸಾಕಪ್ಪ ಸಾಕು! ಸಾಕಪ್ಪ ಸಾಕು! ಸಾಕಪ್ಪ ಸಾಕು! ಕಾಂಗ್ರೆಸ್ ಪಕ್ಷಕ್ಕೆ ಸಾಕಪ್ಪ ಸಾಕು! ಕಾಂಗ್ರೆಸ್ ಸರ್ಕಾರಕ್ಕೆ, ಲಂಚಕೋರ ಕಾಂಗ್ರೆಸ್ ಸರ್ಕಾರಕ್ಕೆ, 60% ಕಾಂಗ್ರೆಸ್ ಸರ್ಕಾರಕ್ಕೆ ಸಾಕಪ್ಪ ಸಾಕು! ಲಂಚಕೋರ ಕಾಂಗ್ರೆಸ್ ಸರ್ಕಾರಕ್ಕೆ, ಲಂಚಕೋರ ಕಾಂಗ್ರೆಸ್ ಸರ್ಕಾರಕ್ಕೆ.
ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾ ಕಿ! ಜೆಡಿಎಸ್ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ಹನುಮಂತ ಮಾವಿನಮರದವರಿಗೆ, ಹನುಮಂತ ಮಾವಿನಮರದವರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಲೂಟಿಕೋರ ಸರ್ಕಾರಕ್ಕೆ, ಲೂಟಿಕೋರ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಹನುಮಂತಣ್ಣ ಮಾವಿನ ಮರದವ್ರಿಗೆ.
ಕಾಂಗ್ರೆಸ್ ಸಾಕು, ಸಾಕಪ್ಪ ಸಾಕು, ಕಾಂಗ್ರೆಸ್ ಸಾಕು, ಜೆಡಿಎಸ್ ಪಕ್ಷಕ್ಕೆ, ಹನುಮಂತಣ್ಣ ಮಾವಿನಮರದವ್ರಿಗೆ, ಕುಮಾರಸ್ವಾಮಿ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ! 60% ಕಾಂಗ್ರೆಸ್ ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾ ಕಿ! ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಲೂಟಿಕೋರ ಸರ್ಕಾರಕ್ಕೆ, ಲೂಟಿಕೋರ ಸರ್ಕಾರಕ್ಕೆ, ಲೂಟಿಕೋರ ಸರ್ಕಾರಕ್ಕೆ.
ಅಂತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಪ್ರತಿ ಗೋಡೆ ಗೋಡೆ ಏನ್ ಹಂಚಿದ್ರಪ್ಪ ಅಂದ್ರ, ಏನು ಭಾರತೀಯ ಜನತಾ ಪಕ್ಷ ನೇತೃತ್ವದ ಸರ್ಕಾರ 40% ಇವತ್ತು ಸರ್ಕಾರದ ಏನು ಅನುದಾನದಲ್ಲಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಪರ್ಸೆಂಟೇಜ್ ಅನ್ನು ತೆಗೆದುಕೊಳ್ತಾ ಇದೆ ಅಂತೇಳಿ ಬೋರ್ಡನ್ನು ಹಂಚಿದ್ರು. ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ ಎಷ್ಟು ಪರ್ಸೆಂಟು, 40%. ಮತ್ತೆ ಏನಂತ ಕರೆದ್ರಪ್ಪ ಅಂದ್ರೆ ಅವರು ಪೇಸಿಎಂ ಪೇಸಿಎಂ ಅಂತ ಕರೆದ್ರು. 30% ಪೇಸಿಎಂ ಪೇಸಿಎಂ ಅಂತೇಳಿ ಬೊಮ್ಮಾಯಿಯವ್ರನ್ನ ಕರೆದ್ರು. ನಿಮ್ಗೆಲ್ಲರೂ ಕೂಡ ಗೊತ್ತಿದೆ. ಇವತ್ತು ನಾನು ಬೆಳಿಗ್ಗೆ ಒಂದ್ ಕಡೆ ಕುಂತಾಗ ಅವರು ಕಾಂಗ್ರೆಸ್ ಮುಖಂಡ್ರೆ, ಹೆಸರು ಹೇಳಬಾರ್ದು. ಇವತ್ತು ನಾವೇನಾದ್ರೂ ಗುತ್ತಿಗೆ ಮಾಡುವ ಕೆಲಸದ ಬಿಲ್ ಅನ್ನು ತೆಗೆದುಕೊಳ್ಬೇಕಾಗಿತ್ತಪ್ಪ ಅಂದ್ರ ಕನಿಷ್ಠ 60% ಕೊಡಬೇಕಾಗಿದೆ ಅಂತ ಹೇಳಿ 60%. ನಾನಿದು ಬನಶಂಕರ್ ತಾಯಿಯ ಮೇಲೆ ಹಾನಿ ಮಾಡಿ ಹೇಳ್ತಾ ಇದ್ದೀನಿ, ಅವರು ಕಾಂಗ್ರೆಸ್ ಮುಖಂಡರು, ಸುಳ್ಳು ಹೇಳ್ತಾ ಇಲ್ಲ. ಇದು ಬೆಳಿಗ್ಗೆನೆ ಆಗಿದ್ದು ಮುರುಘಾ ಮಠದಲ್ಲಿ ಕೂತಲ್ಲಿ. ಕಾಂಗ್ರೆಸ್ ಮುಖಂಡರು ರಾಜ್ಯದಲ್ಲಿ ಏನೋ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾ ಪಕ್ಷದ ಮೈತ್ರಿ ಸರ್ಕಾರವನ್ನು ರಚನೆ ಮಾಡಿ ರಾಜ್ಯವನ್ನು ಅಭಿವೃದ್ಧಿ ಪಡಿಸಬೇಕಂತೇಳಿ ತಾವೇನ್ ಸಂಕಲ್ಪ ಮಾಡಿದ್ದೀರಿ, ನಿಮ್ಗೆಲ್ಲರಿಗೂ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಧನ್ಯವಾದಗಳು. ಆಗಮಿಸಂತ ಎಲ್ಲ ಮುಖಂಡರಿಗೆ ಇನ್ನೊಮ್ಮೆ ನಾನು ನಮಸ್ಕಾರ ಸಲ್ಲಿಸಿ, ಅದ್ರ ಜೊತೆಯಲ್ಲಿ ಪತ್ರಿಕಾ ಮಾಧ್ಯಮದ ನನ್ನ ಎಲ್ಲ ಹಿರಿಯರಿಗೆ, ಸಹೋದರರಿಗೆ ನನ್ನ ನಮಸ್ಕಾರ ಸಲ್ಲಿಸಿ, ಬಂಧುಗಳೇ, ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ, 2023ರ ಚುನಾವಣೆಯಲ್ಲಿ ಏನಿಗಿರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಏನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಹಾಗೂ ಸದ್ಯದ ಉಪ ಮುಖ್ಯಮಂತ್ರಿಗಳಂತ DK Shivakumar ಅವರು. ಬಯಸ್ತೇನೆ. ಮೊನ್ನೆ ನಾನು ಇದೇ ಕ್ಷೇತ್ರದ ಹೇಳಕ್ಕೆ ಬಂದ್ರಪ್ಪ, ನಿಮ್ಗೆ ಗೊತ್ತಿರ್ಲಿ, ಮೊನ್ನೆ ಒಬ್ಬ ನನ್ನ ಸ್ನೇಹಿತರನ್ನು ಗುತ್ತಿಗೆ ತೆಗೆದುಕೊಂಡಿದ್ರು. ಆ ಕೆಲಸದಲ್ಲಿ ಒಂದು 7-8% ಬಿಲ್ ಹೋಗಿದ್ದ.
ಇಲ್ಲಿ ಎಲ್ಲ ಅಧಿಕಾರಿಗಳು, ಶಾಸಕರು ನಾವು GST ಕೊಡ್ಕೊಂಡು 58% ಕೊಡಬೇಕಾಗತ್ತಂತ, 58%. ನಾ ಕೇಳಿದೆ, ನನ್ನ ಬಹಳ ಸಮೀಪದ ಸ್ನೇಹಿತ, ಏನ್ ಕೆಲಸ ಮಾಡ್ತೀವೋ ಅಂದೆ ನಾನು. ಏನ್ರ ಮಾಡಬೇಕಲ್ರಿ ಅಂತಂದವ. ನಮ್ ಬದುಕು ನಡಿಬೇಕಲ್ಲ, ಏನಾದ್ರೂ ಮಾಡಬೇಕಲ್ಲ ಅಂತೇಳಿ ಆ ಗುತ್ತಿಗೆದಾರ ಹೇಳಿದ. ಅಂದ್ರ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂದಿದೆ ಅಂತ ನಾನು ಹೇಳಿ ಕೂಡ ಬಯಸ್ತೇನೆ.
ಜಿಲ್ಲಾ ಘಟಕದ ರಾಜ್ಯದಲ್ಲಿ ಕಳೆದ 2.5 ವರ್ಷಗಳಿಂದ ಯಾವ ರೀತಿ ಬೆಳವಣಿಗೆಗಳಾಗ್ತಾ ಇದ್ದಾವು, ಆ ಬೆಳವಣಿಗೆಗಳು ಯಾವ ರೀತಿ ಅದಾವು, ಯಾಕರ ನಾವು ಈ ಪಕ್ಷವನ್ನು ಅಧಿಕಾರಕ್ಕೆ ತಗೊಂಡ್ ಬಂದೀವಿ ಅಂತಕ್ಕಂತ ದುಗುಡು ನೋವು ನಮ್ಮ ನಿಮ್ಮೆಲ್ಲರ ಮನದಲ್ಲಿ ಐತೆ ಅಂತ ಹೇಳಿದ್ರ ತಪ್ಪಾಗ್ಲಿ.
ಇದಕ್ಕೆ ಇಷ್ಟಕ್ಕೆ ಈ ವೇದಿಕೆ ಮುಖಾಂತರ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ ರಾಜ್ಯ ಸರ್ಕಾರಕ್ಕೆ. ಇದನ್ನ ಇಲ್ಲಿಗೆ ಭ್ರಷ್ಟಾಚಾರ ನಿಲ್ಲಿಸಿ ಮುಂದಿನ ಅಭಿವೃದ್ಧಿ ಕೆಲಸಕ್ಕೆ ಸಾಗಿದ್ರೆ ಸರಿ, ಇಲ್ಲ ಮುಂದೆ ಬರ್ತಕ್ಕಂಥ ದಿನಮಾನದೊಳಗ ನಮ್ಮ ಜಾತ್ಯತೀತ ಜನತಾದಳ ಪಕ್ಷದ ವತಿಯಿಂದ ಪ್ರಥಮವಾಗಿ Badami ಯಿಂದಲೇ ಉಗ್ರವಾದ ಹೋರಾಟ ಮಾಡಿ ಈ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಪತನವನ್ನ ನಾಂದಿ ಹಾಡ್ತೀವಿ ಅಂತ ವೇದಿಕೆ ಮುಖಾಂತರ ಹೇಳ್ಕೊಂಡು ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ.
ಒಂದು ಪ್ರತಿಭಟನೆಯ ರೂಪದಲ್ಲಿ ಇವತ್ತು ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರು ಕೂಡಿಕೊಂಡು ಇಲ್ಲಿವರೆಗೆ ಪ್ರತಿಭಟನೆ ಮಾಡಿದ್ದಾಯ್ತು. ಯಾವುದೇ ಒಂದು ಸಂವಿಧಾನದೊಳಗ ತೆರಿಗೆ ಹಣವನ್ನು ಯಾವುದೇ ಸರ್ಕಾರಗಳು ಅದನ್ನ ಒಂದು ಶಿಕ್ಷಣ ಇರಬಹುದು, ಒಂದು ಕುಡಿಯುವ ನೀರು ಇರಬಹುದು, ಒಂದು ಆರೋಗ್ಯ ದೃಷ್ಟಿ ಇರಬಹುದು, ಇವತ್ತು ಶಾಲೆ ಕಟ್ಟಡಕ್ಕಿರ್ಬೋದು, ಇಂಥದಕ್ಕೆ ಬಳಸಬೇಕು. ಎಲ್ಲರ ನಾನೊಬ್ಬ ಮುಖ್ಯಮಂತ್ರಿ ಇದ್ದಾಗ ನಾ ಪುಗ್ಸೆಟ್ಟೆ ಕೊಟ್ಟಿನ ಅನಿಸ್ಕೊಂಡು ಹೋಗುವಂತ ಕಾರ್ಯಕ್ರಮದಿಂದ ಈ ರಾಜ್ಯ ಉದ್ಧಾರ ಆಗುದಿಲ್ಲ ಅನ್ನುವಂಥದ್ದು ಒಂದು ಹೇಳ್ಬೇಕಾಗತ್ತ. ಯಾಕಂದ್ರ ಯಾವುದೇ ಹಣವನ್ನು ನಾವು ಇದನ್ನು ಮಾಡಿದ್ವಿ ಅಂದ್ರ
ಮತ್ತೆ ಅಭಿವೃದ್ಧಿ ಯಾವಾಗ ಆಗ್ಬೇಕು? ಕಾಂಗ್ರೆಸ್ ಸರ್ಕಾರ ಬಂದ್ರೆ ಅಭಿವೃದ್ಧಿ ಆಕತಿ ಅಂತ ಹೇಳಿ ಎಲ್ಲಾರು ಹೇಳ್ತಿದ್ರು. ಅವರೇ ವಿರೋಧ ಪಕ್ಷದಲ್ಲಿ ಕುಂತಾಗ ಎಷ್ಟು ನಿಂದನೆಯನ್ನ ಮಾಡ್ತಿದ್ರು. ಅದೇ ನಿಂದನೆಯನ್ನ ಅವ್ರ ತಲೆನಾಗ ಅದಾವ. ಅವ್ರ ಯಾಕೆ ಅದ್ರ ಬಗ್ಗೆ ಕೆಟ್ಟ ಅದನ್ನು ನೇತೃತ್ವ ವಹಿಸಿ ಅದನ್ನ ಸುದ್ದಿ ಮಾಡಕ್ ತಯಾರಿಲ್ಲ ಅವರು. ಮತ್ತೊಬ್ಬರಿಗೆ ಬಟ್ ಮಾಡಿ ತೋರ್ಸೋಕ್ಕಿಂತ ಮೊದಲು ತಾವೇ ನೋಡ್ಕೋಬೇಕು. ಹೀಗಾಗಿ ಕಾಂಗ್ರೆಸ್ ಸರ್ಕಾರ ಭ್ರಷ್ಟ ಸರ್ಕಾರ, ಕಾಂಗ್ರೆಸ್ ಸರ್ಕಾರವನ್ನು ತೆಗೆದೊಗೆಯುವವರೆಗೆ ನಾವು ನಿರಂತರವಾಗಿ ಹೋರಾಡುವ ಅಂತ ಹೇಳಿ ನಾನು ಯಾರು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವರ್ಷದಿಂದ, ಕಳೆದ 2 ವರ್ಷದಿಂದ ಜನರಿಗೆ ಉತ್ತಮ ಮತ್ತು ಕ್ರಿಯಾಶಾಲಿ ಆಡಳಿತ ನೀಡುವಲ್ಲಿ ಸಂಪೂರ್ಣ ವಿಫಲವಾಗಿದೆ.
ಈ ಎಲ್ಲಾ ಇಲಾಖೆಯಲ್ಲೂ ಕೂಡ, ಸರ್ಕಾರದ ಎಲ್ಲಾ ಇಲಾಖೆಯಲ್ಲೂ ಕೂಡ ಭ್ರಷ್ಟಾಚಾರ ತುಂಬ ತುಳುಕ್ತಾ ಇದೆ. ಇದು ಯಾರು ವಿರೋಧ ಪಕ್ಷ ಆದಂತ ಬಿಜೆಪಿ ಮತ್ತು ಜೆಡಿಎಸ್ ಹೇಳ್ತಾ ಇಲ್ಲ, ಸ್ವಪಕ್ಷದ ನಾಯಕರೇ, ಸ್ವಪಕ್ಷದ ಹಿರಿಯ ಕಾಂಗ್ರೆಸ್ ಮುಖಂಡರು ಮತ್ತು ಸಚಿವರು ಅವರ ವಿರುದ್ಧವಾಗಿ ಅವರೇ ಹೇಳ್ತಾ ಇರುವಂತ ಒಂದು ವರದಿ. ಈಗ.
ಹಂಗ ನಾವು ಪಕ್ಷದ ಕಾರ್ಯಕರ್ತರ ಏನಂದ್ರ ನಾವ್ ಎದಿ ತಟ್ಟಿ ಮುಂದೆ ಹೆಜ್ಜೆ ಇಡ್ತೀವಿ. ಆ ಸಚಿವ ಸಂಪುಟದಾಗ ಬಹಳ ಮಂದಿ ಯಾರು ಏನು ಕೆಲಸ ಮಾಡಕ್ಕಾಗ್ಲಿ, ಮುಂದೆ ಹೋಗಕ್ಕಾಗ್ಲಿ ಬರುದೇ ಇಲ್ಲ, ಮಾಡುದೇ ಇಲ್ಲ. ಯಾಕಂದ್ರೆ ಅವ್ರಂತ ರೊಕ್ಕನೇ ಇಲ್ಲ. ಸಿದ್ದರಾಮಯ್ಯರಿಗೆ ಗಪ್ಚುಪ್ ಅಂತ ಹೇಳ್ಬಿಟ್ರೆ ಅವ್ರಿಗೆ ಗಪ್ಚುಪ್ ಇರ್ಬೇಕು ನೀವು ಅನ್ನುವಂತ ವಿಚಾರ ಶಾಸಕರಿಗೆ ತಟ್ಟೈತಿ. ಕೆಲವೊಂದು ಸಂತಾಗಿ ಈಗ BR Patil ಅಂತವ್ರು ಆ ಸರ್ಕಾರ ಹೆಂಗೈತಿ, ಇದು ಏನ್ ನಡೆದೈತಿ, ಏನಿಲ್ಲ ಅನ್ನೋದು ಗೊತ್ತಾಗಿ ಅವ್ರಂತ ಕಾರ್ಕೊಂಡವ್ರು ಸಾಕಷ್ಟು ಮಂದಿ ಅದಾರ. ಈಗ ಅವ್ರೊಬ್ಬರೇ ಕಾರ್ಕೊಂಡಿಲ್ಲ. ಇವತ್ತು ಸಿದ್ದರಾಮಯ್ಯ ಅವ್ರು ತಿಳ್ಕೊಬೇಕು, ಅವ್ರೊಬ್ಬನ ಕಾರ್ಕೊಂಡಿಲ್ಲ, ಸಾಕಷ್ಟು ಜನನು ಈ ನನ್ನ ಸರ್ಕಾರದ ವಿರುದ್ಧ ಕಾರ್ಕೊಳಕ ತುದಿಗಾಲ ಮೇಲೆ ಅದಾರಂತ ಅವ್ರು ತಿಳ್ಕೊಬೇಕು.